ಹಲೋ ಸ್ನೇಹಿತರೆ, welcome back to my channel Sheela Mane ಅಡುಗೆಗೆ ಸ್ವಾಗತ. ಇವತ್ತು ಯಾವುದೇ ರೀತಿಯಾದಂಥ ರೆಸಿಪಿ ತಂದಿಲ್ಲ, ಅದಕ್ಕೆ ಬದಲಾಗಿ ಇವತ್ತು ನಿಮ್ಮೆಲ್ಲರ ಜೊತೆ ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇದು ಕರಗದ ವಿಡಿಯೋ. ಸೊ ಬೇತಮಂಗಲಲ್ಲಿ ಕರಗ ನಡೀತು, ಆ ವಿಡಿಯೋನ ನಾನು ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನಗೂ ಒಂದು ಮೆಮೊರೇಬಲ್ ಆಗಿರುತ್ತೆ ಅಂತ ಹೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ಮನೆಯಲ್ಲಿ ಮಕ್ಕಳೆಲ್ಲರೂ ಸೇರಿ ರೆಡಿಯಾಗಿದ್ದಾರೆ ಜಾತ್ರೆಗೆ ಹೋಗೋದಕ್ಕೋಸ್ಕರ. ಸೊ ಜಾತ್ರೆ ಬಂತಂದರೆ ಎಲ್ಲ ಬ್ಯುಸಿ ಬ್ಯುಸಿಯಲ್ಲಿರ್ತಾರೆ ಮನೆಯಲ್ಲಿ. ಸೊ ನಾನು ಕೂಡ ರೆಡಿಯಾಗಿದ್ದೀನಿ ಜಾತ್ರೆಗೆ ಹೋಗೋದಕ್ಕೆ. ನನ್ನ ಮಗಳಿಗೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಏನೋ ಖುಷಿ, ಡ್ಯಾನ್ಸ್ ಮಾಡ್ತಾಯಿದ್ದಾಳೆ ವೀಡಿಯೋಗೋಸ್ಕರ.
ಚಿಕ್ಕು ಹಾಯ್ ಮಾಡು. ಕುಡಿತಾ ಇದ್ಯಾ? ಹಾಯ್. ಇಲ್ಲಾಡಿ ಇಲ್ಲಿ ಇರು. ಮಾಡ್ದ ಅವನು ಅವಾಗ್ಲಿಂದ. ಹಾಯ್ ಮಾಡು, ಹಾಯ್.
ನನ್ನ ಚಿಕ್ಕ ಮಗಳು ಮತ್ತೆ ನನ್ನನ್ನು ವೀಡಿಯೋ ಮಾಡು, ನನ್ನನ್ನು ವೀಡಿಯೋ ಮಾಡು ಅಂತ ಹೇಳಿದ್ಲು. ಸೊ ಅವಳದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ಈ ರೀತಿ ಎಲ್ಲ ರೆಡಿ ಆದಮೇಲೆ ಚೀಕು ಗಾಡಿಯಲ್ಲಿ ಹೋಗಬೇಕು ಅಂತ ಹಠ ಮಾಡ್ತಾಯಿದ್ದ, ಅದಕ್ಕೆ ನನ್ನ ತಮ್ಮ ಗಾಡಿಯಲ್ಲಿ ಕರ್ಕೊಂಡೋದ. ಸೊ ಈಗ ಮನೆಯಲ್ಲಿ ದೀಪ ಅಂಟಿಸಿದ್ರಲ್ಲ, ಇದೊಂದು ಚೆನ್ನಾಗಿತ್ತು ನೋಡೋಕ್ಕೆ ಅಂದ್ಬಿಟ್ಟು ಅದು ತೊಗೊಂಡೆ. ಹೀಗೆ ಮಕ್ಕಳ ಜೊತೆ ಆಡೋದಕ್ಕೋಸ್ಕರ ಜಾತ್ರೆಗೆ ಬಂದ್ರಿ. ಅದನ್ನು ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ಆ ಲೈಟಿಂಗ್ಸು, ಜನ ಜನ ಇದ್ರೇ ಜಾತ್ರೆ ಅಲ್ವಾ. ಸೊ ತುಂಬಾ ಚೆನ್ನಾಗಿತ್ತು. ಕಣ್ಣಿಗಂತೂ ನಮಗೆ ಏನೋ ಹಬ್ಬ, ಕರಗ ಅಂದ್ರೇ ಹಬ್ಬ. ಅದರಲ್ಲಿ ಈ ರೀತಿ ಬಂದುಬಿಟ್ರೆ ಇನ್ನೂ ನೋಡೋದಕ್ಕೆ ಎಲ್ಲಿ ನೋಡು ಜನ ಜನ ಜನ. ಸೊ ಅಲ್ಲಿ 4 ಆರ್ಕೆಸ್ಟ್ರಾ ನಡೀತಾಯಿತ್ತು, 4 ಕಡೆಯಿಂದ ವಾಯ್ಸ್ ಹಂಗೆ ಬರ್ತಾಯಿತ್ತು ಹಾಡುಗಳದ್ದು. ಸೊ ಅದಕ್ಕೆ ನಾನು ಬರೀ ವಾಯ್ಸ್ನ ಕೊಡ್ತಾಯಿದ್ದೀನಿ, ಅದರದ್ದೇನು ನಾನು ಸೌಂಡೇನು ಇಟ್ಟಿಲ್ಲ, ವಾಲ್ಯೂಮ್ ಏನು ಕೊಟ್ಟಿಲ್ಲ. ಸೊ ಇಲ್ಲಿ ಜಾತ್ರೆಯಲ್ಲಿ ನಮ್ಮದೊಂದು ವಿಡಿಯೋ ಮಾಡಿಕೊಂಡೆ. ಮಕ್ಕಳು ಆಡೋವಂಥದ್ದು ಯಾವುದೂ ಇರಲಿಲ್ಲ ಜಾಸ್ತಿ, ಎಲ್ಲ ದೊಡ್ಡವ್ರು ಆಡೋವಂಥದ್ದೇ ಇದ್ದಿದ್ದು. ಸೊ ನಾನು ಯಾವುದ್ರಲ್ಲೂ ಆಡಿಲ್ಲ. ನನ್ನ ಚಿಕ್ಕ ಮಗಳು ಮಾತ್ರ ಈ ರೀತಿ ಜಂಪಿಂಗಲ್ಲಿ ಆಡ್ಕೊಂಡು ಬಂದಳು. ಒಂದು ಸ್ವಲ್ಪ ಹೊತ್ತು ಇದೇ ರೀತಿ ಜಂಪ್ ಮಾಡ್ತಾಯಿದ್ಲು. ಅದಾದಮೇಲೆ ಅವಳಿಗೂ ಸುಸ್ತಾಯಿತು, ಬಂದುಬಿಟ್ಲು ಕೆಳಕ್ಕೆ.
ಇನ್ನು ಮಕ್ಳಿಗೆ ಆಡಿಸೋವಂಥದ್ದು ಏನೂ ಇಲ್ಲ ಅಂದ್ಬಿಟ್ಟು ಇನ್ನು ನಾವು ಆಡೋದಿಲ್ವಲ್ಲ, ಸುಸ್ತಾಗಿತ್ತು ನನಗೂ ಮಗುನ ಎತ್ಕೊಂಡು ಅಪ್ಪನ ಎತ್ಕೊಂಡು ಸ್ವಲ್ಪ ಕೈಯೆಲ್ಲ ನೋವ್ತಾಯಿತ್ತು. ಅದಕ್ಕೆ ಸುಸ್ತಾಗಿರೋದ್ರಿಂದ ಮನೆಗೆ ಹೋಗೋಣ ಅಂದ್ಬಿಟ್ಟು ಆ್ಯಕ್ಚುಲಿ ದೇವಸ್ಥಾನದ ಹತ್ರ ಹೋಗಬೇಕಾಯಿತು, ಹೋಗೋಕ್ಕಾಗಲಿಲ್ಲ ಸುಸ್ತಾಗಿರೋದ್ರಿಂದ. ಅದಕ್ಕೆ ಸೀದಾ ಮನೆಗೆ ಹೋಗೋಣ, ಆಡೋದು ಯಾವುದೂ ಇಲ್ಲ ಅಂದ್ಬಿಟ್ಟು ಸೀದಾ ಮನೆಗೆ ಹೋಗ್ತಾಯಿದ್ದೀರಿ. ಮನೆಗೆ ಹೋಗೋ ದಾರಿಯಲ್ಲಿ ಪಲ್ಲಕ್ಕಿಗಳು ಬರ್ತಾಯಿತ್ತು. ಇಲ್ಲಿ ಜಾತ್ರೆ ಟೈಮಲ್ಲಿ ಯುಗಾದಿ ಹಬ್ಬದಿಂದ ಸ್ಟಾರ್ಟ್ ಆಗುತ್ತೆ. ಅವತ್ತು ನೈಟಿಂದ ದಿನಕ್ಕೆ ಶ್ರೀರಾಮನವಮಿವರೆಗೂ ದಿನಕ್ಕೊಂದೊಂದು ಪಲ್ಲಕ್ಕಿಗಳು ಬರುತ್ತೆ. ಸೊ ಅದೆಲ್ಲ ಪಲ್ಲಕ್ಕಿ ತಿರ್ಗಾ ಕರ್ಗದ ದಿನ ಅಂದರೆ ಶ್ರೀರಾಮನವಮಿ ದಿನ ತಿರ್ಗಾ ಮತ್ತೆ ದೇವಸ್ಥಾನಕ್ಕೆ ಬರುತ್ತೆ. ಸೊ ಆವಾಗ ಪೂಜೆ ಕೊಡ್ತಾರೆ ಜನ ಎಲ್ಲ. ಈ ರೀತಿ ನಾವು ಮನೆಗೆ ಬರೋ ದಾರಿಯಲ್ಲಿ 4 ಪಲ್ಲಕ್ಕಿಗಳು ನಮಗೆ ಎದುರು ಬಂತು. ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು ಅದೂ.
ಕರಗದಮ್ಮ ಆಚೆ ಬಂದಾಗ ನಾವು ದೇವಸ್ಥಾನದ ಹತ್ರ ಹೋಗಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಹೋಗೋಕ್ಕಾಗಲಿಲ್ಲ. ಇದು ಆಚೆ ಬಂದಾಗ ದೇವಸ್ಥಾನದ ಹತ್ರ ಆಡಿರೋಂಥ ವಿಡಿಯೋ, ಇದನ್ನು ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಕಳೆ ಅಂತೂ ತುಂಬಾ ಚೆನ್ನಾಗಿತ್ತು. ಕರಗನ ನೋಡೋದಕ್ಕಂತೂ ಅಷ್ಟೇ ಖುಷಿಯಾಗುತ್ತೆ. ಮತ್ತು ಈ ರೀತಿ ಅಮ್ಮನ ನೋಡೋದಕ್ಕೆ ಒಂದು ವರ್ಷ ನಾವು ವೆಯ್ಟ್ ಮಾಡಬೇಕು.
ಇದು ನೆಕ್ಸ್ಟ್ ಡೇ ಕರಗದಮ್ಮ ಮನೆ ಹತ್ರ ಬರೋವಾಗ ಹಿಡ್ದಂಥ ವಿಡಿಯೋ ಇದು. ಸೊ ಎಲ್ಲರೂ ಕಾಯ್ತಾ ಇದ್ವಿ, ನಮ್ಮ ಮನೆ ಇರುವಂಥ ರೋಡ್ ಫುಲ್ಲು ಕಾಯ್ತಾಯಿದ್ರು ಜನಗಳು. ಸೊ ಮನೆಯಿಂದ ಆಚೆ ರೆಡಿಯಾಗಿ ನಿಂತ್ಕೊಂಡಿದ್ರು. ಇಲ್ಲಿ ನನ್ನ ತಮ್ಮ ಚೇರ್ಗೆ ಬಟ್ಟೆ ಹಾಕಿ ರೆಡಿ ಮಾಡ್ತಾಯಿದ್ದಾನೆ. ನಮ್ಮ ಮನೆ ಹತ್ರ ಬಂದಾಗ ಕರಗದಮ್ಮನ ಕೂಡಿಸ್ತೀವಿ. ಹಾಗೆ ಅವ್ರಿಗೆ ನೀರು ಬೇಕಂದರೆ ನೀರು, ಇಲ್ಲ ಮಜ್ಜಿಗೆ ಅಥವಾ ಪಾನಕ ಮೂರೂ ಇಟ್ಟಿರ್ತೀವಿ. ಅವ್ರಿಗೇನು ಬೇಕೋ ಕೇಳಿಬಿಟ್ಟು ಕೊಡ್ತೀವಿ, ಅವರು ಅದನ್ನು ತಗೊತಾರೆ. ಸೊ ಕರಗದಮ್ಮನ ಕೂಡಿಸ್ಬಿಟ್ಟು ಈ ರೀತಿ ಮಾಡಿ ಆಮೇಲೆ ನಾವು ಪೂಜೆ ಮಾಡ್ಕೊತೀವಿ ಕಾಲಿಗೆ. ಈ ರೀತಿ ಪದ್ಧತಿ ನಾವು ಮೊದಲಿಂದನೂ ಆಚರಿಸ್ಕೊಂಡ್ಬಂದಿರೋದು. ಇಲ್ಲಿ ಕರಗದಮ್ಮನ ಹೊತ್ತಿರೋರು ಕೃಷ್ಣಮೂರ್ತಿ ಅಣ್ಣ ಅಂತ. ಇವರು ನಾವು ಚಿಕ್ಕ ವಯಸ್ಸಿಂದ ಇವ್ರನ್ನ ನೋಡಿದ್ದೀವಿ. ಬೇತಮಂಗಲ ಆಗಿರೋದ್ರಿಂದ ಅವ್ರದ್ದು ಬೇತಮಂಗ್ಲನೇ. ಸೊ ನಮಗೆ ಅವ್ರು ಗೊತ್ತು ಚೆನ್ನಾಗಿ, ಅವ್ರಿಗೆ ನಾವೂ ಗೊತ್ತು. ನೋಡಿ ಕರಗ ಬರ್ತಾಯಿದೆ ಈಗ ರೋಡಿಂದ. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಹಾಗೆ ಏನೋ ಒಂದು ಖುಷಿ ಅಲ್ಲ ಕರಗ ಮನೆ ಹತ್ರ ಬಂದಾಗ. ಈಗ ಚೇರ್ ಹಾಕಿ ಕೂಡಿಸ್ತೀವಿ, ಮನೆ ಹತ್ರ ಬಂತು.
ನೋಡಿ, ಚೇರ್ ಹಾಕಿ ಕೂಡಿಸ್ತಾ ಇದ್ದೀರಿ. ಈ ಕೂಡಿಸಿದಾಗ ಫುಲ್ ಕವರ್ ಮಾಡ್ಕೊಬಿಡ್ತಾರೆ ಅವರು. ಬಟ್ಟೆಯಿಂದ ಕವರ್ ಮಾಡಿ ಕೂಡಿಸ್ಕೊತಾರೆ. ಅವ್ರಿಗೆ ಏನು ಬೇಕೋ ಅದನ್ನು ಕೊಡ್ತೀವಿ. ಅವ್ರು ಕುಡಿಯೋವಾಗ ಏನು ಯಾರು ನೋಡಬಾರ್ದು ಅನ್ನೋ ರೀತಿ ಕವರ್ ಮಾಡ್ಕೊತಾರೆ ಬಟ್ಟೆನ. ಈ ರೀತಿ ಕವರ್ ಮಾಡಿಕೊಂಡಾಗ ಆಮೇಲೆ ಪೂಜೆ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ನಾವು ಕಾಲಿಗೆ ಪೂಜೆ ಮಾಡ್ಕೊತೀರಿ. ನೋಡಿ, ನಮ್ಮ ಮನೆ ಹತ್ರ ಬಂದಾಗ ಎಷ್ಟೊಂದು ಜನ ಇದ್ದರು ಹಿಂದೆ ನೋಡೋದಕ್ಕಂತ. ಫುಲ್ಲು ಏನೋ ಒಂಥರ ರೋಡೆಲ್ಲ ಫುಲ್ಲು ಜನನೇ ಇದ್ದರು. ನಾನು ಕರಗದಮ್ಮಗೆ ಮಡ್ಲಕ್ಕಿ ಹಾಕ್ಕೊಡ್ತೀನಿ ಅಂತ ಹೇಳಿ ಅಂದ್ಕೊಂಡಿದ್ದೆ. ಸೊ ಅದನ್ನು ಕೊಡೋದಕ್ಕೋಸ್ಕರ ಕಾಯ್ತಾ ಇದ್ದೆ. ಪೂಜೆ ಆದಮೇಲೆ ಲಾಸ್ಟಲ್ಲಿ ಅದನ್ನು ಕೊಡಬೇಕು ಅಂತ ಹೇಳಿದರು, ಅದಕ್ಕೆ ಕಾಯ್ಕೊಂಡಿದ್ವಿ. ಈ ರೀತಿ ಪೂಜೆ ಮಾಡಿದಾದಮೇಲೆ ಬಟ್ಟೆ ಎಲ್ಲ ತೆಗೆದ್ಬಿಡ್ತಾರೆ. ಈಗ ಎಲ್ಲರೂ ಕಾಲಿಗೆ ನಮಸ್ಕಾರ ಮಾಡ್ಕೊತಾ ಇದ್ದಾರೆ. ನಾನು ಹೋಗಿ ನಮಸ್ಕಾರ ಮಾಡ್ಕೊಳ್ತಾ ಇದ್ದೀನಿ. ಪೂಜೆ ಆಗಿ ಈ ರೀತಿ ಮಾಡ್ಕೊಳ್ಳೋರ್ಗು ಕವರ್ ಮಾಡಿಕೊಂಡೇ ಇದ್ದರು ಬಟ್ಟೆನ. ಆಮೇಲೆ ನೋಡಿ, ಬಟ್ಟೆ ಎಲ್ಲ ತೆಗ್ದು ಈಗ ಪೂಜೆ ಎಲ್ಲ ಆದಮೇಲೆ ಆಶೀರ್ವಾದ ಮಾಡ್ತಾಯಿದ್ದಾರೆ. ಈಗ ನನ್ನ ತಮ್ಮ ಮಗುನ ಕೊಡ್ತಾಯಿದ್ದಾರೆ ಕೈಗೆ ತಗೊಂಡು ಆಶೀರ್ವಾದ ಮಾಡಿದ್ರು. ಮಗುನ ಎತ್ಕೊಂಡಿದ್ದಾರೆ. ಇದಾದಮೇಲೆ ಒಂದು ಸ್ವಲ್ಪ ಆಡಿಬಿಟ್ಟು ಹಾಗೆ ಸೀದಾ ಬೇರೆಯವ್ರ ಮನೆ ಹತ್ರ ಹೋಯಿತು. ಇದು ಅಮ್ಮನ ಮನೆ ಹತ್ರ ಬಂದಂತಹ ಕರಗ. ಹೀಗಿತ್ತು ಕರಗದ ವ್ಲಾಗ್. ಹೇಗಿತ್ತು ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. ಫಸ್ಟ್ ಟೈಮ್ ನಾನು ಈ ರೀತಿ ವ್ಲಾಗ್ನ ಶೇರ್ ಮಾಡ್ತಾ ಇರೋದು. ನಿಮಗೆಲ್ಲರಿಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.